ನೀವಿನ್ನೂ ಸೂಪರ್ ಪ್ರತಿನಿಧಿ ಚಾನೆಲ್ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ಗೆ ಪ್ರೆಸ್ ಮಾಡಿ.
ಆಶಾ ಕಾರ್ಯಕರ್ತರ ಮಾಸಿಕ ಕನಿಷ್ಠ ರೂಪಾಯಿ 15,000 ಗೌರವಧನ ನೀಡಬೇಕಾಗಿ ಮತ್ತಿತರ ಬೇಡಿಕೆಗಳ ಈಡೇರಿಕೆಗಾಗಿ ಆಗ್ರಹಿಸಿ ಆಶಾ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು.
ಏನು ಗೊತ್ತಪ್ಪ, ಯಾರು DHO ಇಲ್ಲ ಅಂತ ಯಾರು ಹೋಗ್ಬೇಡಿ. ಏಕೆ ಸುಧಾ ಮೇಡಮ್ ಇಲ್ವಾ, DHO ಇಲ್ವಾ, ಯಾರನ್ನಾದ್ರೂ DH ಆಫೀಸಿಂದ ಬರಕ್ಕೆ ಹೇಳಿ ಅವರು. ಇವಾಗ ನೀವೆಲ್ಲರೂ ಇದ್ದೀರಲ್ವಾ, ಸ್ಪೂಟಮ್ದ ದೊಡ್ಡ ವಿಚಾರ ಆಗಿರೋದ್ರಿಂದ ಎಲ್ಲ ತಾಲೂಕು ಇಲ್ಲೇ ಇರೋದ್ರಿಂದ ಸ್ಪೂಟಮ್ ಸಮಸ್ಯೆನ ಬಗೆಹರಿಸ್ಕೊಂಡು ಹೋಗೋಣ. ಯಾಕೆ ಬಂದ್ ಬಂದು ಹೋಗ್ತಾ ಇದ್ದೀರಾ ನೀವೆಲ್ಲರೂ? ನೀವು ನಿಮ್ಗೇನ್ ಮಾಡಕ್ ಕೆಲಸ ಇದ್ದ ಬಂದಿದ್ದಾಗೆಲ್ಲ ಕೂತ್ಕೊಂಡಿದ್ದೀರಾ ಇಲ್ಲಿ? ಯಾವ್ದು ಸಮಸ್ಯೆ ಬಗೆಹರಿಸ್ಕೊಳ್ದೆ ಯಾಕೆ ಹೋಗ್ತಿದ್ದೀರಾ ನೀವು ಇಲ್ಲಿ? ಬನ್ನಿ ನೀವೆಲ್ಲರೂ ಕೂತ್ಕೊಳ್ಳಿ. ಬರ್ಲಿ DH ಆಫೀಸಿಂದ RCH ಇವತ್ತು ಇದು ಸೆಂಟ್ರಲ್ ಟೀಮ್ ವಿಸಿಟ್ ಇದೆ, ಎಲ್ಲರಿಗೂ ಗೊತ್ತಿದೆ ಅದು. ಆದ್ರೆ TH ಏನಾದ್ರೂ ಬರ್ಲಿ, ಸುಧಾ ಮೇಡಮ್ ಆದ್ರೂ ಬರ್ಲಿ, ನಮ್ಗೆ ಸರ್ಕಾರದಿಂದ ಸರ್ಕ್ಯುಲರ್ ಇದೆ ಸ್ಪೂಟಮ್ನ ತರಬಾರ್ದು ಅಂತ. ಅವ್ರ ಮನೆ ಒಲಿಸ್ಬೇಕಷ್ಟೇ, ಅವ್ರನ್ನ ಯಾವ್ದಾರ ಹತ್ರದ PSC ಅಥವಾ ತಾಲೂಕು ಆಸ್ಪತ್ರೆಗಳಿಗೆ ಕಳಿಸ್ಬೇಕಷ್ಟೇ. ನೀವೆಲ್ಲ ರೋಗಗ್ರಸ್ತರ ಇದ್ರೆ ಮಕ್ಕಳನ್ನ ತಬ್ಲಿ ಮಾಡಾಕ್ತೀರಾ ನೀವೆಲ್ಲರೂ? ನಿಮ್ ಸತ್ರೆ ಹೊಣೆ ಯಾರು ಇದಕ್ಕೆಲ್ಲ? ಯಾರು DC ಬರ್ತಾರ, RCH ಬರ್ತಾರ, DHO ಬರ್ತಾರ ಇದಕ್ಕೆಲ್ಲ? ನಿಮಗೆಲ್ಲ ಏನು ಅರ್ಥ ಆಗಲ್ವಾ? ಇದು ಸುಮ್ಮನೆ ಸ್ಟ್ರೈಕ್ ಬರ್ತೀರಾ ನೀವೇನು? ಇಲ್ಲಿ ಬಂದು ಶಾಪಿಂಗ್ ಮಾಡಕ್ ಬಂದಿದ್ದೀರಾ ನೀವೆಲ್ಲರೂ ಇಲ್ಲಿ? ಬರ್ಲಿ ಸುಮ್ಮನೆ, ನೀವು ಯಾರಾದ್ರೂ ಬರ್ಲಿ. ಇವಾಗ ನಮಗೆ ಅಲ್ಲಿ ಈ ಮಾತ್ರಕ್ಕೆ ಹೋಗಿ ನಾವು ಕೇಳಿದ್ರೆ 10 ಜನಕ್ಕೆ 10 ಜನ ಸಬೂಬು ಹೇಳ್ಬಿಟ್ಟು ಕಳಿಸ್ತಾರೆ ಅವರು ಇಲ್ಲಿ. ನೀವೆಲ್ಲ ಇರ್ಬೇಕಾದ್ರೆ ಎಲ್ಲರೂ ಪ್ರಶ್ನೆ ಮಾಡಿ. ಹೋಗ್ಬೇಡಿ, ಯಾರು ಹೋಗೋದೇ ಬೇಡ.
ಎಲ್ಲ ಕೇಳಿಸ್ಕೊಳ್ಳಿ ಇಲ್ಲಿ. ಈಗ ನಾವು ಯೂನಿಯನ್ ಕಡೆಯಿಂದ DC ಅವರು ಈಗ ಏನು ಸ್ಪೂಟಮ್ ಇದೆ, ಸ್ಪೂಟಮ್ ಸಂಬಂಧಪಟ್ಟಾಗೆ ಮೂರು ಆರ್ಡರ್ ಮಾಡಿಸಿದೀವಿ. ಇಲ್ಲಿ ಅಡ್ಡ ನಿಂತಿರೋರೆಲ್ಲ ಕುತ್ಕೊಂಡ್ಬಿಡಿ, ಇಲ್ಲ ಹಿಂದೆ ಬಂದ್ಬಿಡಿ. ಜಸ್ಟ್ ಒಂದು ಉದಾಹರಣೆ ಕೊಡ್ತೀನಿ, ನೀವು ಅದರಿಂದ ಏನ್ ಅರ್ಥ ಮಾಡ್ಕೊಂತೀರಾ ಮಾಡ್ಕೊಳ್ಳಿ ನೋಡೋಣ. ಇದು ಮೇಘನಾ, ಓಕೆ, ಹಿಂದೆ ಬಂದ್ಬಿಡಿ ಅಥವಾ ಕುತ್ಕೊಳ್ಳಿ.